ಅದೃಷ್ಟವಂತ ಸ್ತ್ರೀಯರ ಹನ್ನೊಂದು ಲಕ್ಷಣಗಳು. ನೀವು ಅದೃಷ್ಟವಂತೆ ಹೌದೋ ಅಲ್ವೋ ತಿಳಿಯಬೇಕಾ? ತಪ್ಪದೇ ನೋಡಿ. ಕೇವಲ ಎರಡು ಪರ್ಸೆಂಟ್ ಮಹಿಳೆಯರಲ್ಲಿ ಮಾತ್ರ ಈ ಹನ್ನೊಂದು ಲಕ್ಷಣಗಳು ಕಂಡುಬರುತ್ತವೆ ಮತ್ತು ಅದು ನೀವೇ ಆಗಿರಬಹುದು. ಕೊನೆಯವರೆಗೂ ನೋಡಿ. ಗೆಳೆಯರೇ, ಮದುವೆಯ ನಂತರ ಅದೃಷ್ಟವು ಇದ್ದಕ್ಕಿದ್ದಂತೆ ಏಕೆ ಬದಲಾಗುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಇದು ಕೇವಲ ಕಾಕತಾಳೀಯವೇ ಅಥವಾ ಇದರ ಹಿಂದೆ ಯಾವುದೇ ನಿರ್ದಿಷ್ಟ ಕಾರಣವಿದೆಯೇ? ಇಂದು ನಾವು ನಿಮಗೆ ಅದೃಷ್ಟವಂತ ಸ್ತ್ರೀಯೋ ಅಥವಾ ಅಲ್ಲವೋ ಎಂದು ತಿಳಿಸುವ ಆ ವಿಶೇಷ ಗುಣಗಳು ಮತ್ತು ಲಕ್ಷಣಗಳ ಬಗ್ಗೆ ಹೇಳುತ್ತೇವೆ. ಆದರೆ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದವು ಸದಾ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಲು ಮರೆಯಬೇಡಿ. ಹಾಗಾದರೆ ಮೊದಲ ಗುರುತನ್ನು ಪ್ರಾರಂಭಿಸೋಣ. ಗುರುತು ಸಂಖ್ಯೆ ಒಂದು, ಕಾಲ್ಬೆರಳಿನ ಕಿರಿಯ ಬೆರಳು. ಕನಿಷ್ಠ ಮೊದಲನೆಯದಾಗಿ, ಯಾವುದೇ ಸ್ತ್ರೀಯ ಕಾಲ್ಬೆರಳಿನ ಕಿರಿಯ ಬೆರಳು ನೆಲವನ್ನು ಸ್ಪರ್ಶಿಸುತ್ತಿದ್ದರೆ ಆ ಸ್ತ್ರೀಯನ್ನು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅಂತಹ ಸ್ತ್ರೀ ಯಾವ ಮನೆಗೆ ಹೋಗುತ್ತಾಳೋ ಅಲ್ಲಿ ಯಾವಾಗಲೂ ಸುಖ ಮತ್ತು ಸಮೃದ್ಧಿ ನೆಲೆಸಿರುತ್ತದೆ. ಅವಳು ತನ್ನ ಪತಿಗೆ ಮಾತ್ರವಲ್ಲದೆ ಇಡೀ ಕುಟುಂಬಕ್ಕೆ ಅದೃಷ್ಟಶಾಲಿಯಾಗಿರುತ್ತಾಳೆ. ಅಂತಹ ಮಹಿಳೆಯರು ಮನೆಯ ಪ್ರತಿಯೊಬ್ಬ ಸದಸ್ಯರನ್ನು ಸಂತೋಷವಾಗಿಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಗುರುತು ಸಂಖ್ಯೆ ಎರಡು, ವಿಶಾಲವಾದ ಹಣೆಯ ಯಾವ ಹುಡುಗಿಯ ಹಣೆಯು ಮೂರು ಬೆರಳುಗಳಷ್ಟು ಅಗಲವಾಗಿ ಮತ್ತು ಅರ್ಧ ಚಂದ್ರಾಕೃತಿಯಲ್ಲಿರುತ್ತದೆಯೋ ಅವಳನ್ನು ಸಹ ಬಹಳ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಅಂತಹ ಹುಡುಗಿಯರು ಯಾವ ಮನೆಗೆ ಹೋಗುತ್ತಾರೋ ಅಲ್ಲಿ ಎಂದಿಗೂ ದುಃಖದ ನೆರಳು ಇರುವುದಿಲ್ಲ. ಅವರ ಬುದ್ಧಿ, ಶ್ರಮ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ಇಡೀ ಕುಟುಂಬವು ಪ್ರಗತಿ ಸಾಧಿಸುತ್ತದೆ. ಈ ಹುಡುಗಿಯರು ಮನೆಗೆ ಬಂದ ನಂತರ ಮನೆಯ ಅದೃಷ್ಟವೇ ಬದಲಾದಂತೆ ಭಾಸವಾಗುತ್ತದೆ. ಈ ಸ್ತ್ರೀಯರು ಮನೆಯ ಪ್ರತಿಯೊಬ್ಬ ಸದಸ್ಯರಿಗೆ ವರಪ್ರದಾಯಿನಿಯಾಗಿರುತ್ತಾರೆ ಎಂದು ಹೇಳಲಾಗುತ್ತದೆ. ಗುರುತು ಸಂಖ್ಯೆ ಮೂರು, ಕಣ್ಣುಗಳ ವೈಶಿಷ್ಟ್ಯ. ಸ್ನೇಹಿತರೇ, ನೀವು ಎಂದಾದರೂ ಸ್ತ್ರೀಯ ಕಣ್ಣುಗಳ ರಚನೆಯನ್ನು ಗಮನಿಸಿದ್ದೀರಾ? ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಯಾವುದೇ ಸ್ತ್ರೀಯ ಕಣ್ಣುಗಳ ಮೇಲಿನ ಮತ್ತು ಕೆಳಗಿನ ಚರ್ಮವು ತಿಳಿ ಕೆಂಪು ಬಣ್ಣದಲ್ಲಿದ್ದರೆ ಮತ್ತು ಕಪ್ಪು ಪಾಪೆಯು ಹಾಲಿನಂತಿರುವ ಬಿಳಿ ಭಾಗವನ್ನು ಹೊಂದಿದ್ದರೆ ಆ ಸ್ತ್ರೀಯನ್ನು ಸಹ ಬಹಳ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಇದರ ಜೊತೆಗೆ ಅವಳ ನಡಿಗೆ ರಾಜಹಂಸದಂತೆ ಇದ್ದರೆ ಮತ್ತು ಅವಳ ಸೊಂಟವು ಹುಲಿಯ ಸೊಂಟದಂತೆ ತೆಳ್ಳಗಿದ್ದರೆ ಆ ಸ್ತ್ರೀ ಎಲ್ಲ ಸುಖಗಳನ್ನು ಅನುಭವಿಸುವವಳಾಗಿರುತ್ತಾಳೆ. ಅಂತಹ ಮಹಿಳೆಯರು ಜೀವನದಲ್ಲಿ ಎಲ್ಲಾ ರೀತಿಯ ಐಷಾರಾಮಿ ವಸ್ತುಗಳನ್ನು ಪಡೆಯುತ್ತಾರೆ ಮತ್ತು ಅವರ ಜೀವನವು ಸಂತೋಷವಾಗಿರುತ್ತದೆ. ಗುರುತು ಸಂಖ್ಯೆ ನಾಲ್ಕು, ಮೂಗಿನ ಮೇಲೆ ಮಚ್ಚೆ. ಸಾಮುದ್ರಿಕ ಶಾಸ್ತ್ರದಲ್ಲಿ ಮೂಗಿನ ಮೇಲಿನ ಮಚ್ಚೆಯನ್ನು ಸಹ ಅದೃಷ್ಟವೆಂದು ಪರಿಗಣಿಸಲಾಗಿದೆ. ಯಾವುದೇ ಹುಡುಗಿಯ ಮೂಗಿನ ತುದಿಯಲ್ಲಿ ಮಚ್ಚೆ ಇದ್ದರೆ ಆ ಹುಡುಗಿ ಶ್ರೀಮಂತ ಮತ್ತು ಅದೃಷ್ಟವಂತಳಾಗಿರುತ್ತಾಳೆ. ಅಂತಹ ಸ್ತ್ರೀಯರು ಯಾವ ಮನೆಗೆ ಹೋಗುತ್ತಾರೋ ಅಲ್ಲಿ ಎಂದಿಗೂ ಧನಧಾನ್ಯಗಳ ಕೊರತೆ ಇರುವುದಿಲ್ಲ.
ಅವರ ಪ್ರತಿಯೊಂದು ಹೆಜ್ಜೆಯೂ ಮನೆಯವರಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಅಂತಹ ಮಹಿಳೆಯರು ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಯಾವಾಗಲೂ ಬಲವಾಗಿರಿಸುತ್ತಾರೆ. ಗುರುತು ಸಂಖ್ಯೆ ಐದು ಕಾಲ್ಬೆರಳಿನ ಹೆಬ್ಬೆರಳು. ಈಗ ಕಾಲುಗಳ ಬಗ್ಗೆ ಮಾತನಾಡೋಣ ಸ್ನೇಹಿತರೆ. ಯಾವುದೇ ಹುಡುಗಿಯ ಕಾಲ್ಬೆರಳಿನ ಹೆಬ್ಬೆರಳು ದುಂಡಾಗಿ ಮತ್ತು ಎತ್ತರವಾಗಿ ಇದ್ದರೆ, ಅದರೊಂದಿಗೆ ತಿಳಿ ಕೆಂಪು ಬಣ್ಣವನ್ನು ಹೊಂದಿದ್ದರೆ ಆ ಸ್ತ್ರೀಯನ್ನು ಸಹ ಬಹಳ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಸಮುದ್ರ ಶಾಸ್ತ್ರದಲ್ಲಿ ಅಂತಹ ಮಹಿಳೆಯರು ತಮ್ಮ ಪತಿಗೆ ಅದೃಷ್ಟವನ್ನು ತರುತ್ತಾರೆ ಎಂದು ಹೇಳಲಾಗಿದೆ. ಅವರ ಜೀವನದಲ್ಲಿ ಬರುವ ಯಾವುದೇ ಸವಾಲುಗಳನ್ನು ಅವರು ಸುಲಭವಾಗಿ ದಾಟುತ್ತಾರೆ ಮತ್ತು ತಮ್ಮ ಪತಿಯನ್ನು ಸಹ ಯಶಸ್ಸು ಗಳಿಸಲು ಸಹಾಯ ಮಾಡುತ್ತಾರೆ. ಗುರುತು ಸಂಖ್ಯೆ ಆರು ಹೊಳೆಯುವ ಮತ್ತು ಬಿಳಿ ಹಲ್ಲುಗಳು. ಯಾವ ಸ್ತ್ರೀಯ ಹಲ್ಲುಗಳು ಸುಂದರ ಹೊಳೆಯುವ ಬಿಳಿ ಮತ್ತು ಮುಂದಕ್ಕೆ ಚಾಚಿಕೊಂಡಿರುತ್ತವೆಯೋ ಅಂತಹ ಸ್ತ್ರೀಯರು ಸಹ ಅದೃಷ್ಟಶಾಲಿಗಳಾಗಿರುತ್ತಾರೆ. ಅಂತಹ ಸ್ತ್ರೀಯರು ತಮ್ಮ ಜೀವನ ಸಂಗಾತಿಗೆ ಬಹಳ ಅದೃಷ್ಟವನ್ನು ತರುತ್ತಾರೆ. ಅವರ ಜೀವನದಲ್ಲಿ ಎಂದಿಗೂ ಸುಖ ಸೌಲಭ್ಯಗಳ ಕೊರತೆ ಇರುವುದಿಲ್ಲ. ಈ ಮಹಿಳೆಯರು ತಮ್ಮ ಮನೆ ಮತ್ತು ಕುಟುಂಬದ ಸುಖ ಸಮೃದ್ಧಿಯನ್ನು ಹೆಚ್ಚಿಸುವುದಲ್ಲದೆ ತಮ್ಮ ಜೀವನ ಸಂಗಾತಿಗೆ ಯಶಸ್ಸು ಮತ್ತು ಸಂತೋಷವನ್ನು ತರುತ್ತಾರೆ. ಗುರುತು ಸಂಖ್ಯೆ ಏಳು ಮೃದುವಾದ ಮತ್ತು ಕೆಂಪು ಬೆರಳುಗಳು. ಈಗ ಬೆರಳುಗಳ ಬಗ್ಗೆ ಮಾತನಾಡೋಣ. ಯಾವ ಸ್ತ್ರೀಯರ ಕೈಬೆರಳುಗಳು ಉದ್ದ ತೆಳ್ಳಗೆ ಮತ್ತು ದುಂಡಾಗಿರುತ್ತವೆಯೋ ಮತ್ತು ಅವುಗಳನ್ನು ಒಟ್ಟಿಗೆ ಸೇರಿಸಿದಾಗ ಯಾವುದೇ ರಂಧ್ರವಿಲ್ಲದಿದ್ದರೆ ಆ ಸ್ತ್ರೀಯನ್ನು ಸಹ ಬಹಳ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಅವರ ಉಗುರುಗಳು ಕೆಂಪು ಮೃದು ಎತ್ತರ ಮತ್ತು ನಯವಾಗಿದ್ದರೆ ಅವರು ಐಶ್ವರ್ಯ ಮತ್ತು ಸುಖ ಸೌಲಭ್ಯಗಳನ್ನು ಪಡೆಯುವವರಾಗಿರುತ್ತಾರೆ. ಈ ಸ್ತ್ರೀಯರು ತಮ್ಮ ಕುಟುಂಬಕ್ಕೆ ವರದಾನದಂತೆ ಇರುತ್ತಾರೆ. ಅವರು ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತಾರೆ. ಗುರುತು ಸಂಖ್ಯೆ ಎಂಟು ಸ್ಪಷ್ಟ ಮತ್ತು ಸುಂದರವಾದ ಕುತ್ತಿಗೆ. ಭವಿಷ್ಯ ಪುರಾಣದಲ್ಲಿ ಹೇಳಲಾಗಿದೆ, ಯಾವ ಸ್ತ್ರೀಯ ಕುತ್ತಿಗೆಯಲ್ಲಿ ಸ್ಪಷ್ಟವಾದ ಮೂರು ರೇಖೆಗಳಿರುತ್ತವೆಯೋ ಆ ಸ್ತ್ರೀ ಆಭರಣಗಳಿಂದ ಅಲಂಕೃತಳಾಗಿರುತ್ತಾಳೆ. ಈ ಸ್ತ್ರೀಯರು ಸಮೃದ್ಧಿ ಮತ್ತು ಸಂಪತ್ತಿನ ಸಂಕೇತವಾಗಿರುತ್ತಾರೆ. ಆದರೆ ಯಾವುದೇ ಸ್ತ್ರೀಯ ಕುತ್ತಿಗೆ ದುರ್ಬಲವಾಗಿದ್ದರೆ ಆ ಸ್ತ್ರೀ ಬಡವಳಾಗಬಹುದು. ಅದೇ ಸಮಯದಲ್ಲಿ ಉದ್ದವಾದ ಕುತ್ತಿಗೆಯ ಸ್ತ್ರೀಯರಿಗೆ ಮಕ್ಕಳಾಗುವ ಸಾಧ್ಯತೆ ಕಡಿಮೆ ಇರುತ್ತದೆ. ಗುರುತು ಸಂಖ್ಯೆ ಒಂಬತ್ತು ತಂದೆಯಂತಿರುವ ಮುಖ. ಸ್ನೇಹಿತರೆ, ಇದು ಬಹಳ ಆಸಕ್ತಿದಾಯಕವಾಗಿದೆ. ಯಾವುದೇ ಹುಡುಗಿಯ ಮುಖವು ತನ್ನ ತಂದೆಯ ಮುಖವನ್ನು ಹೋಲುತ್ತಿದ್ದರೆ ಆ ಹುಡುಗಿಯನ್ನು ಬಹಳ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಅಂತಹ ಹುಡುಗಿಯರು ಜೀವನದಲ್ಲಿ ಎಲ್ಲಾ ಸುಖಗಳನ್ನು ಪಡೆಯುತ್ತಾರೆ. ಅದೇ ರೀತಿ ಯಾವುದೇ ಹುಡುಗನ ಮುಖವು ಅವನ ತಾಯಿಯ ಮುಖವನ್ನು ಹೋಲುತ್ತಿದ್ದರೆ ಆ ಹುಡುಗನು ಸಹ ಬಹಳ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಗುರುತು ಸಂಖ್ಯೆ ಹತ್ತು ಕಮಲದಂತಹ ಕಣ್ಣುಗಳು. ಭವಿಷ್ಯ ಪುರಾಣದ ಪ್ರಕಾರ ಯಾವ ಸ್ತ್ರೀಯರ ಕಣ್ಣುಗಳು ಕಮಲದ ದಳಗಳಂತೆ ಇರುತ್ತವೆಯೋ ಮತ್ತು ಅವುಗಳ ನಡುವಿನ ಭಾಗವು ಕಂದು ಬಣ್ಣದ್ದಾಗಿರದೆ ಬಿಳಿ ಬಣ್ಣದ್ದಾಗಿರುತ್ತದೆಯೋ ಅಂತಹ ಸ್ತ್ರೀಯರು ತಮ್ಮ ಪತಿಗೆ ಬಹಳ ಅದೃಷ್ಟಶಾಲಿಯಾಗಿರುತ್ತಾರೆ. ಅವರ ಅದೃಷ್ಟವು ತಮಗೆ ಮಾತ್ರವಲ್ಲದೆ ತಮ್ಮ ಪತಿಗೂ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಗುರುತು ಸಂಖ್ಯೆ ಹನ್ನೊಂದು ಮೃದುವಾದ ತೋಳುಗಳು. ಯಾವುದೇ ಸ್ತ್ರೀಯ ತೋಳುಗಳಲ್ಲಿ ಮೂಳೆಗಳ ಕೀಲು ಕಾಣಿಸದಿದ್ದರೆ ಮತ್ತು ಅವಳ ತೋಳುಗಳು ಮೃದುವಾಗಿದ್ದರೆ ಅವಳನ್ನು ಸಹ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಇದರೊಂದಿಗೆ ಅವಳ ಕೈಗಳಲ್ಲಿ ಹೆಚ್ಚು ಕೂದಲು ಇಲ್ಲದಿದ್ದರೆ ಆ ಸ್ತ್ರೀ ಬಹಳ ಅದೃಷ್ಟಶಾಲಿ. ಸ್ನೇಹಿತರೇ, ಇವು ಅದೃಷ್ಟವಂತ ಸ್ತ್ರೀಯರ ಕೆಲವು ವಿಶೇಷ ಲಕ್ಷಣಗಳಾಗಿದ್ದವು. ಇವುಗಳ ಬಗ್ಗೆ ಇಷ್ಟವಾದಲ್ಲಿ ಅದನ್ನು ಲೈಕ್ ಮಾಡಲು ಮರೆಯಬೇಡಿ. ನಮ್ಮ Katha Sala ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಖಂಡಿತವಾಗಿ ಬರೆಯಿರಿ. ಧನ್ಯವಾದಗಳು.